ಮ್ಯಾಮ್, ಕಾಟೇರದು ಪೋಸ್ಟರ್ ಬಂದಾಗ, ಅನೌನ್ಸ್ಮೆಂಟ್ ಮಾಡಿದಾಗ ಮಚ್ಚು ತುಂಬ ಸೌಂಡ್ ಮಾಡ್ತಿದೆ. ಬಟ್ ನೀವು ಮೂರು ಜನದಲ್ಲಿ ಯಾರ್ಯಾರು ಮಚ್ಚು ಬೀಸಿದ್ದೀರಾ?
ನನ್ನ ಪೋಸ್ಟರಲ್ಲಿನೂ ಇದೆ.
ಹೌದು, ಇವ್ರ ಪೋಸ್ಟರಲ್ಲೂ ಮಚ್ಚು ಇಟ್ಕೊಂಡಿರೋದು.
ಆ ಒಂದು ಸ್ಟೈಲ್ ನೋಡೋಣ, ಮಚ್ಚಿಟ್ಕೊಂಡಿರೋದು.
ನಂದಿದು ಹಿಂಗೆ ಹಿಂಗೆ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿದೆ.
ಹಾಂ, ನೀವು ಬೀಸಿದ್ದೀರಾ ಮಚ್ಚನ?
ಇಲ್ಲ ಅಂದರೆ ಟ್ರೈ ಮಾಡಿದೆ, ವರ್ಕೌಟ್ ಆಗಿಲ್ಲ.
ವರ್ಕೌಟ್ ಆಗಿಲ್ಲ.
ಇಲ್ಲ,
ಮ್ಯಾಮ್, ನೀವು ಮ್ಯಾಮ್ ಮಚ್ಚ ಹಿಡ್ದಿದ್ದೀರಾ ಮ್ಯಾಮ್ ಅದರಲ್ಲಿ ಮೂವಿಯಲ್ಲಿ?
ಕಳೆ ಕೂದಲು ಹಿಡಿದಿದ್ದೀನಿ.
ಕಳೆ, ಅದು ಒಂದು ಕಳೆ ಕುಡ್ಲೆ. ಸರ್, ನೀವು ಆ್ಯಕ್ಚುಲಿ ಪೆನ್ ಅಷ್ಟೇನಾ ಸರ್?
ನಾನು ಹಿಡಿದದು ಇಲ್ಲ, ಪೆನ್ನು ಲೇಖನಿ ಹಿಡ್ದಿದ್ದೀನಿ.
ವಿಲನ್ ಅಂತಂದ್ರೆ ಮಚ್ಚನ ಬಿಡ್ಕೋತಾರೆ ಅಂತ ಅನ್ಕೊಂಡಿದ್ದೆ ನಾನು.
ಇಲ್ಲ, ಹೇಳಿದ್ನಲ್ಲ ಆ ಥರ ಅಲ್ಲ ನಾನು ಅಂತ.
ಎಸ್,
ಸೊ
ಅಂದ್ರೆ ಪೆನ್ನೇ ಖಡ್ಗ ಮಾಡ್ಕೊಂಡಿದ್ದೀರಾ.
ನನಗೆ ಸರ್ ಪಾತ್ರದ ಬಗ್ಗೆ ಜಾಸ್ತಿ ಕ್ಯೂರಿಯಾಸಿಟಿ.
ಎಸ್ ಆರಾಧನಾ ಅವರೇ, ಫಸ್ಟು ಶಾಟ್, ಫಸ್ಟು ಡೈಲಾಗ್ ಏನಿತ್ತು ಅಂತ ನೆನಪಿದ್ಯಾ?
ಪೆನ್ ಕಡ್ಗ.
ಅಫ್ಕೋರ್ಸ್ ನೆನಪಿದೆ, ಅದು ನಾನು ಯಾವಾಗೂ ಮರ್ತೋಗಲ್ಲ. ಅದು my first day of shoot. ತುಂಬ ಲೆಂಗ್ತಿ ಡೈಲಾಗ್ ಇತ್ತು, ದರ್ಶನ್ ಸರ್ ಅವ್ರ ಕಾಂಬಿನೇಷನ್ ಇತ್ತು. ಆ್ಯಂಡ್ ಆ ಸೀನ್ ಬಗ್ಗೆ ನಾನು ಜಾಸ್ತಿ ಮಾತಾಡಲ್ಲ, ನೀವು ನೋಡಬೇಕು 29th December. But it's a very ನನಗೆ ತುಂಬ ತುಂಬ ಸ್ಪೆಷಲ್ ಸೀನ್. ಅದರಲ್ಲಿ ಒಂಥರ ಪ್ರೀತಿ ಇದೆ, ಸ್ವಲ್ಪ ಕಾಮಿಡಿ ಇದೆ, ಎಲ್ಲ ನನ್ನ ಕ್ಯಾರೆಕ್ಟರ್ದು ತುಂಬ ಶೇಡ್ಸ್ ಇದೆ ಆ ಒಂದು ಸೀನಲ್ಲಿ. ನಾನು ಫಸ್ಟೇ ನಾನು ಅದು ಮಾಡಿದ್ದೀನಿ, ನನಗೆ ಅವತ್ತಿನ ಓಕೆ ಪ್ರಭಾವತಿ ನನಗೆ ಸ್ವಲ್ಪ ಅರ್ಥ ಆಗಿದ್ದಲ್ಲೇ ಅಂತ ನನಗೆ ಅನಿಸ್ತು. So it's a very special scene.
Ma'am, Kaatera cinema so ಸಿಕ್ಕಾಪಟ್ಟೆ ಒಂದು ಪವರ್ಫುಲ್ ಆಗಿರುವಂಥ ಸಿನಿಮಾ, ಮತ್ತು ಸಿಕ್ಕಾಪಟ್ಟೆ ವಿಲನ್ಸ್ಗಳು ಕೂಡ ಇದ್ದಾರೆ. ಆ ಶೂಟಿಂಗ್ ಟೈಮ್ನಲ್ಲಿ ಮತ್ತು ನೀವು ದರ್ಶನ್ ಸರ್ ಜೊತೆ ಆ್ಯಕ್ಟ್ ಮಾಡಿದಂಥ ಮೂಮೆಂಟಲ್ಲಿ ಯಾವುದಾದ್ರೂ ಒಂದು ನೆನಪಿಸ್ಕೊಳ್ಳೋದು ಅಥವಾ ಅಲ್ಲಿ ತುಂಬ ಫನ್ ಮಾಡಿದ್ದು ಅಥವಾ ಮೂಮೆಂಟ್ಸ್ ಏನಾದರೂ ಇದೆಯಾ ಮ್ಯಾಮ್?
ಇಲ್ಲ, ತುಂಬ ದೊಡ್ಡ ತಾರಾ ಬಳಗ ಈ ಸಿನಿಮಾದಲ್ಲಿ. ತುಂಬ ಜನ ಕಲಾವಿದರು ಒಟ್ಟೊಟ್ಟಿಗೆ ಕೆಲಸ ಮಾಡ್ತಾಯಿದ್ವಿ. ಈಗ ಆರಾಧನಾ ಇರ್ಬೋದು, ಸಾರ್ ಇರ್ಬೋದು, ಬಿರೇದಾರ್ ಅವರು ಇರ್ಬೋದು, ಪದ್ಮಾ ವಾಸಂತಿ ಅವರು ಇರ್ಬೋದು, ಕುಮಾರ್ ಗೋವಿಂದ್ ಅವರು ಇರ್ಬೋದು, ದರ್ಶನ್ ಅವರು ಇರ್ಬೋದು. ಹಾಗಾಗಿ ತುಂಬ ಜನ ಕಲಾವಿದರು ಒಟ್ಟೊಟ್ಟಿಗೆ ಕೆಲಸ ಮಾಡುವಾಗ ಖಂಡಿತವಾಗ್ಲೂ ಅಲ್ಲೊಂದು ಒಳ್ಳೆಯ ರ್ಯಾಪೋ ಇರುತ್ತೆ. ಒಂದಿಷ್ಟು ಒಳ್ಳೆಯ ಅನುಭವಗಳನ್ನ ಒಬ್ರಿಗೊಬ್ರಿಗೆ ಗೊತ್ತಿರೋದನ್ನೆಲ್ಲ ಹಂಚ್ಕೊಳ್ತಾ ಇರ್ತೀವಿ. ಈ ರೀತಿ ಪ್ರತಿದಿನ ಪಾತ್ರಗಳಾಗಿ ಇದ್ರೂ ಕೂಡ ನಾವೆಲ್ಲರೂ ಒಬ್ಬ ಕಲಾವಿದರಾಗಿ ನಮ್ಮ ಅನುಭವನ ಹಂಚ್ಕೊಳ್ತಾ ಇದ್ದಿದ್ದು, ಇದೆಲ್ಲ ಮರೆಯೋಕ್ಕಾಗದೇ ಇರುವಂಥ ವಿಚಾರಗಳು ಸಿನಿಮಾದಲ್ಲಿ.
ಎಸ್ ಆರಾಧನಾ ಅವರೇ, ನಿಮ್ಮ ಮುಂದೆ ಅವಿನಾಶ್ ಸರ್ ಇದ್ದಾರೆ, ಪಕ್ಕದಲ್ಲಿ ಶ್ರುತಿ ಮ್ಯಾಮ್ ಇದ್ದಾರೆ. ಸೊ ಚಿಕ್ಕಲಿಂದ ಸಿನಿಮಾ ನೋಡ್ಕೊಂಬಂದಿದ್ದೀರಾ, ಸಿನಿಮಾ ಇಂಡಸ್ಟ್ರಿಯವರ ಮಗಳು. ಸೊ ಇವರ ಮೂರು ಸಿನಿಮಾ, ಇವರು ಆ್ಯಕ್ಟ್ ಮಾಡಿರೋ ಮೂರು ಸಿನಿಮಾ ಹೇಳೋದಾದ್ರೆ ನೆನಪಿದ್ಯಾ?
ಇಲ್ಲ ಇಲ್ಲ, ನಾನು ಆ ಥರ ಮೂರು ಮೂರು ಏನು ಹೇಳಲ್ಲ. ನನ್ನ ಬಯಸ್ ಆಗಿ ನನ್ನ first picture Kaatera is my favourite movie of this.
ಓಕೆ ಓಕೆ, ಇವರಿಬ್ರು ಆ್ಯಕ್ಟ್ ಮಾಡಿರೋ ಸಿನಿಮಾದು ನಿಮ್ಮ ಫೇವ್ರೇಟ್?
ನನ್ನ ಜೊತೆ ಆ್ಯಕ್ಟ್ ಮಾಡಿದರೆ it's my favourite.
ಕರೆಕ್ಟಾಗಿ ಹೇಳಿದ್ನಲ್ಲ, ನಾವಿಬ್ಬರು ಇದ್ದೀವಿ ಈ ಸಿನಿಮಾದಲ್ಲಿ.
ಓಕೆ,
Well said Aradhana.
ಬೇರೆ ಸಿನಿಮಾಗಳು ಹೇಳೋದಾದ್ರೆ?
ಇಲ್ಲ, ನಾನು ಆ ಥರ ಚೂಸ್ ಮಾಡೋಕ್ಕಾಗಲ್ಲ. They are such amazing extraordinary actors. ನಾನು really I can't choose.
Yes sir, ನಿಮ್ಮ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್?
ಅಷ್ಟು ದೊಡ್ಡ ಸಿನಿಮಾ ಮಾಡ್ತಾ ಇದ್ದಾರೆ, ದೊಡ್ಡ ಬಜೆಟ್ ಸಿನಿಮಾ, ಒಂದು ಪೀರಿಯಡ್ ಸಿನಿಮಾ, ಹಲವಾರು ಪ್ರಾಬ್ಲಮ್ಗಳಿರ್ತದೆ ಸೆಟ್ಗಳು ಹಾಕೋದ್ರಲ್ಲಿ ಅಥವಾ ಕಾಸ್ಟ್ಯೂಮಿಂದ ಹಿಡಿದು ಅಷ್ಟು ಜನ ಕಲಾವಿದರು, ಅಷ್ಟು ಜನ ಜೂನಿಯರ್ ಆರ್ಟಿಸ್ಟ್ಗಳು, ಅಷ್ಟು ಜನರ ಯಾವಾಗಲೂ ನಗುನಗುತ್ತಾ ಒಂದು ದಿನ ಅವರು ಸ್ಟ್ರೆಸ್ ಮಾಡ್ಕೊಂಡಿದ್ದಾಗಲಿ ಕೋಪಿಸ್ಕೊಂಡಿದ್ದಾಗಲಿ ಅಥವಾ ಯಾವುದೇ ಕಲಾವಿದರ ಬಗ್ಗೆ ಯಾವ ಥರದ್ದು ತೋರಿಸದೆ ಏನು ಕೇಳಿದ್ರು ಭಾಳ ಪೇಷನ್ಸಿಂದ ಉತ್ತರ ಹೇಳೋದು, ಯಾವಾಗಲೂ ನಗ್ತಾ ಇರೋದು. ಅವ್ರು ಕೋಪಿಸ್ಕೊಂಡಿದ್ದೇ ನೋಡಿಲ್ಲ ನಾನು, ಯಾವಾಗ ನೋಡಿದ್ರು ನಗ್ತಾ ಕೂತಿರೋರು. ಆ ಥರ ನಿರ್ದೇಶಕರು ಇರೋ ನಾನು ಅದು ಸೆಟ್ಗೆ ಹೋಗೋಕ್ಕೆ ತುಂಬ ಖುಷಿಯಾಗುತ್ತೆ ಆವಾಗ. ಅಂದರೆ ಆ ಹುಡುಗ ಅವ್ರನ್ನ ತರುಣ್ ನೋಡಿದ್ರೆ ಒಂಥರ ಖುಷಿಯಾಗುತ್ತೆ, ಓ ಆ ಥರ ಸಚ್ ಎ ಪ್ಲೆಸೆಂಟ್ ಪರ್ಸನ್. ಜೊತೆಗೆ ಯಾಕೆಂದರೆ ಯಾಕೆ ಅವ್ರಿಗೆ ಟೆನ್ಷನ್ ಇಲ್ಲ ಅಂದರೆ ಇಡೀ ಸಿನಿಮಾ ಬಗ್ಗೆ ಅಷ್ಟು ಕ್ಲಾರಿಟಿ ಇದೆ ಅವ್ರಿಗೆ. ಸೊ ಆ ಕ್ಲಾರಿಟಿ ಇದ್ದಾಗಲೇ ನಿಮ್ಗೆ ಯಾವ ಟೆನ್ಷನ್ ಇರೋಲ್ಲ. ಅದೇ ತಕ್ಕಾಗಿ ನಿಮಗೆ ನಿರ್ಮಾಪಕರು ಬೇಕು ಕೇಳಿದ್ದನ್ನೆಲ್ಲ ಕೊಡೋದಕ್ಕೆ ಅಲ್ವಾ. ಆ್ಯಂಡ್ ಅಫ್ಕೋರ್ಸ್ ದರ್ಶನ್ ಅವರು ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಕಾಲು ಭೂಮಿ ಮೇಲೆ ಭದ್ರವಾಗಿದೆ ಅವ್ರಿಗೆ. ಸೊ ಅದು ಅವ್ರು ಮರ್ತಿಲ್ಲ. ಆದ್ದರಿಂದ ಕಲಾವಿದರಿಗೆ ಅವ್ರು ಕೊಡೋ ಗೌರವ ತುಂಬ ಗೌರವ ಕೊಡ್ತಾರೆ. ಹಿರಿಯ ಕಲಾವಿದರಂತ ಯಾರೇ ಕಲಾವಿದರಾಗಲಿ, ಹಿರಿಯರು ದೊಡ್ಡವರು ಅಂತಲ್ಲ, ಯಾರೇ ಕಲಾವಿದರು ಸಿಕ್ಕರು ತುಂಬ ಗೌರವ ಕೊಡ್ತಾರೆ, ತುಂಬ ಪ್ರೀತಿ ನೋಡ್ಕೊಳ್ತಾರೆ, ತುಂಬ ಕಾಳಜಿ ಇದೆ. ಅಥವಾ ಇಡೀ ಸೆಟ್ಟಲ್ಲಿ ತುಂಬ ಆತ್ಮೀಯವಾದಂಥ ಒಂದು ಅಟ್ಮಾಸ್ಫಿಯರು. ನನಗೆ ಯಾವಾಗಲೂ ಅವ್ರ ಟೀಮಲ್ಲಿ ಮಾಡೋದಕ್ಕೆ ಒಳ್ಳೆಯ ಅನುಭವನೇ.